ಕೃಷ್ಣಾ ನದಿಗೆ ಟೂ ಪಾಯಿಂಟ್ ನೈಂಟಿ ಸಿಕ್ಸ್ ಲಕ್ಷ ಕ್ಯೂಸೆಕ್ ನೀರು. ಇದಕ್ಕೂ ಮುನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ನೆರೆ ಮಹಾರಾಷ್ಟ್ರದಲ್ಲಿ ಪಶ್ಚಿಮ ಘಟ್ಟದಲ್ಲಿ ಮಳೆ ಪ್ರಮಾಣ ಸ್ವಲ್ಪ ತಗ್ಗಿದರೂ ಮಂಗಳವಾರ ಕೂಡ ಕೃಷ್ಣಾ ನದಿಗೆ two point ninety six point nine double one cusec ನೀರು ಹರಿದು ಬಂದಿದೆ. ಮಹಾರಾಷ್ಟ್ರದ ಕೊಂಕಣ ಪ್ರದೇಶದಲ್ಲಿ ವ್ಯಾಪ್ತಿಯ ಕೊಯ್ನಾದಲ್ಲಿ ಹತ್ತು ಪಾಯಿಂಟ್ ಸೆವೆನ್ ಸೆಂಟಿಮೀಟರ್, ವಾರಣಾಸಿಯಲ್ಲಿ ಸೆವೆನ್ ಪಾಯಿಂಟ್ ಒನ್ ಸೆಂಟಿಮೀಟರ್, ಕಾಳಮ್ಮನವಾಡಿಯಲ್ಲಿ ನೈನ್ ಪಾಯಿಂಟ್ ಒನ್ ಸೆಂಟಿಮೀಟರ್, ಮಹಾಬಲೇಶ್ವರದಲ್ಲಿ ಹದಿನೈದು ಪಾಯಿಂಟ್ ಎಂಟು ಸೆಂಟಿಮೀಟರ್ ದಾಖಲಾದ ಮಳೆಯು ಸುರಿತಾ ಇದ್ದು, ಕೊಲ್ಹಾಪುರ, ಸಾಂಗ್ಲಿ ಜಿಲ್ಲೆಗಳಲ್ಲಿ ವ್ಯಾಪ್ತಿಯಲ್ಲಿ ಮಳೆ ಕಡಿಮೆಯಾಗಿದ್ದರೆ ಕೃಷ್ಣಾ, ಪಂಚಗಂಗಾ, ದೂದ್ಗಂಗಾ, ವೇದಗಂಗಾ ನದಿಗಳಲ್ಲಿ ನೀರು ಹರಿವು ಸ್ವಲ್ಪ ಇಳಿಮುಖವಾಗಿದೆ. ಹಾಗೆ ಕೊಲ್ಹಾಪುರ ಜಿಲ್ಲೆಯ ಕೃಷ್ಣಾ ನದಿಗೆ ಅಡ್ಡಲಾಗಿ ಕಟ್ಟಿರುವ ರಾಜಾಪುರಿ ಬ್ಯಾರೇಜಿನಲ್ಲಿ ಎರಡು ಲಕ್ಷದ ನಲವತ್ತೊಂಬತ್ತು ಸಾವಿರದ ಎಂಟುನೂರ ತೊಂಬತ್ನಾಲ್ಕು ಕ್ಯೂಸೆಕ್ ಹೊರಹರಿವು ಇದ್ದು, ಕಲ್ಲೋಳಿ ಬಳಿ ಬ್ಯಾರೇಜ್ ಬಳಿ ಕೃಷ್ಣಾ ನದಿಗೆ ಸಂಗಮವಾಗುವ ದೂದ್ಗಂಗಾ ನದಿಗೆ ನೀರಿನ ಹರಿವು ನಲವತ್ತಾರು ಸಾವಿರ ಕ್ಯೂಸೆಕ್ ಆಗಿದೆ. ಚಿಕ್ಕೋಡಿ ತಾಲೂಕಿನ ಕಲ್ಲೋಳಿ ಯಡೂರು ಬ್ಯಾರೇಜಿನಲ್ಲಿ ಕೃಷ್ಣಾ ನದಿಗೆ ಎರಡು ಲಕ್ಷದ ತೊಂಬತ್ತಾರು ಸಾವಿರದ ಒಂಬತ್ನೂರ ಹನ್ನೊಂದು ಕ್ಯೂಸೆಕ್ ನೀರು ಹರಿದು ಬರ್ತಾ ಇದ್ದು, ಆರು ಟಿ ಎಂ ಸಿ ಅಡಿಯ ನೀರು ಸಂಗ್ರಹ ಸಾಮರ್ಥ್ಯ ಇರುವ ಹಿಪ್ಪರಗಿ ಬ್ಯಾರೇಜಿನ ಒಳಹರಿವು ಎರಡು ಲಕ್ಷದ ತೊಂಬತ್ತೈದು ಸಾವಿರದ ಆರುನೂರ ನಲವತ್ನಾಲ್ಕು ಕ್ಯೂಸೆಕ್ ಹೊರಹರಿವು ಇದ್ದು, ಎರಡು point ninety four point eight nine double four ಕ್ಯೂಸೆಕ್ನಷ್ಟು. ಹೀಗಾಗಿ ಕೃಷ್ಣಾ ಮತ್ತು ಉಪ ನದಿಗಳ ಬೋರ್ಗರೆತಕ್ಕೆ ಸ್ವಲ್ಪ ಕಡಿಮೆಯಾದರೂ ನದಿ ತೀರದ ನಿವಾಸಿಗಳು ನಿಟ್ಟುಸಿರು ಬಿಡ್ತಾ ಇದ್ದಾರೆ. ಜಲಾವೃತಗೊಂಡ ಸೇತುವೆಗಳು, ದೇವಸ್ಥಾನಗಳ ಪರಿಸ್ಥಿತಿ ಎಂದಿನಂತೆ ಇದೆ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.